ಅಧಿಕಾರಿಗಳಿಗೆ ಕೆಲವು ಬಾರಿ ಅಧಿಕಾರದ ಮದ ತಲೆಗೇರ್ತು ಅಂತಂದ್ರೆ ಎದುರಿನ ವ್ಯಕ್ತಿ ಯಾರು ಅಂತನೂ ಕೂಡ ಗಮನ ಹರಿಸೋದಿಲ್ಲ. ಕಲಬುರಗಿ ಗ್ರಾಮೀಣ ಕ್ಷೇತ್ರದ ಶಾಸಕ ಬಸವರಾಜ್ ಮತ್ತಿಮೂಡು ಒಂದಿಗೆ ಕಲ್ಬುರ್ಗಿ ಅಡಿಷನಲ್ ಎಸ್ ಪಿ ಮಹೇಶ್ ಮೇಘಣ್ಣನವರು ಅನುಚಿತವಾಗಿ ವರ್ತನೆ ಮಾಡಿದ ವಿಡಿಯೋ ಈಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ. ಜೊತೆಗೆ ಚರ್ಚೆಯೂ ಕೂಡ ಆಗ್ತಾ ಇದೆ. ಒಬ್ಬ ಜನಪ್ರತಿನಿಧಿಯೊಂದಿಗೆ ಈ ರೀತಿ ವರ್ತನೆ ಮಾಡುವ ಈ ಅಧಿಕಾರಿ ಸಾರ್ವಜನಿಕರೊಂದಿಗೆ ಯಾವ ರೀತಿ ವರ್ತನೆ ಮಾಡ್ಲಿಕ್ಕಿಲ್ಲ ಅನ್ನುವ ಆರೋಪ ಈ ಸಂದರ್ಭದಲ್ಲಿ ಕೇಳಿ ಬರ್ತಾ ಇದೆ. ಜೇವರ್ಗಿ ಪುರಸಭೆ ಚುನಾವಣೆ ನಡೆಯುತ್ತೆ, ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಚುನಾವಣೆ ನಡೆಯುತ್ತೆ. ಅಲ್ಲಿ ಎರಡು ಬಿಜೆಪಿ ಬೆಂಬಲಿತ ಅಭ್ಯರ್ಥಿಗಳನ್ನ ಸ್ವತಃ ಅಡಿಷನಲ್ ಎಸ್ ಪಿ ಮಹೇಶ್ ಮೇಘಣ್ಣನವರೇ ಅಪಹರಿಸಿದ್ದಾರೆ ಎನ್ನುವ ಆರೋಪ ಈಗ ಕೇಳಿ ಬರ್ತಾ ಇದೆ. ಇದು ಆರೋಪ. ಈ ಸಂದರ್ಭದಲ್ಲಿ ನಿನ್ನೆ ಬಿಜೆಪಿ ನಾಯಕರು ಎಸ್ಪಿ ಕಚೇರಿ ಎದುರು ಪ್ರತಿಭಟನೆಯನ್ನು ಕೂಡ ಮಾಡ್ತಾರೆ. ಇಂತಹ ಅಡಿಷನಲ್ ಎಸ್ಪಿ ವಿರುದ್ಧ ನೀವು ಕ್ರಮ ಕೈಗೊಳ್ಳಲೇಬೇಕು, ಇವರನ್ನ ನೀವು ಟ್ರಾನ್ಸ್ಫರ್ ಮಾಡಬೇಕು, ಇವರ ಮೇಲೆ ಕಠಿಣವಾಗಿರ್ತಕ್ಕಂಥ ಕ್ರಮ ಕೈಗೊಳ್ಳಬೇಕು ಅಂತ ಬಿಜೆಪಿ ಹಲವು ನಾಯಕರು ಎಸ್ಪಿ ಕಚೇರಿ ಎದುರು ಪ್ರತಿಭಟನೆಯನ್ನು ಕೂಡ ಮಾಡ್ತಾರೆ. ಆದ್ರೆ ಇಲ್ಲಿ ಚರ್ಚೆಗೆ ಕಾರಣವಾಗ್ತಿರ್ತಕ್ಕಂಥ ವಿಷಯ ಏನು ಅಂತಂದ್ರೆ, ಅಡಿಷನಲ್ ಎಸ್ಪಿ ಅವರು ಶಾಸಕ ಬಸವರಾಜ್ ಮತ್ತಿಮೂಡ್ ಅವರನ್ನ ಗುರುತು ಹಿಡಿತಾರೋ ಹಿಡಿಯಲ್ವೋ? ಯಾಕೆ ಅಂತ ಕೇಳಿದ್ರೆ, ಒಬ್ಬ ಜನಪ್ರತಿನಿಧಿಯೊಂದಿಗೆ ಈ ರೀತಿಯಾಗಿ ವರ್ತನೆ ಮಾಡುವ ಈ ಅಧಿಕಾರಿ ಸಾರ್ವಜನಿಕರೊಂದಿಗೆ ಯಾವ ರೀತಿ ವರ್ತನೆ ಮಾಡ್ತಾರೆ ಅನ್ನುವ ಪ್ರಶ್ನೆ ಈಗ ಸಹಜವಾಗಿ ಹುಟ್ಟುಕೊಂಡಿದೆ. ನೋಡಿ, ಈ ಚುನಾವಣೆಗಳು ಬರ್ತಾವೆ ಹೋಗ್ತವೆ, ಆದ್ರೆ ಅಧಿಕಾರದಲ್ಲಿರ್ತಕ್ಕಂಥ ರಾಜಕಾರಣಿಗಳ ಕೈಗೊಂಬೆಯಂತೆ ಈ ಅಧಿಕಾರಿ ವರ್ತನೆ ಮಾಡಿದ್ರಾ ಅನ್ನುವ ಚರ್ಚೆ ಇಡೀ ಕಲಬುರಗಿ ಜಿಲ್ಲೆಯಲ್ಲಿ ಆಗ್ತಾ ಇದೆ. ನೀವು ಯಾವ ರೀತಿಯಾಗಿ ಒಬ್ಬ ಶಾಸಕನನ್ನ ಸಾಮಾನ್ಯನಂತೆ ಒತ್ತುತ್ತಾ ಇದ್ದೀರಿ, ದಬುತ್ತಾ ಇದ್ದೀರಿ ಅನ್ನೋದನ್ನ ವಿಡಿಯೋದಲ್ಲಿ ನೀವು ನೋಡಬಹುದು. ಇದನ್ನ ಹೊರತುಪಡಿಸಿ ಅಲ್ಲಿರ್ತಕ್ಕಂಥ ಪೊಲೀಸರಾಗಲಿ ಅಥವಾ ಬೇರೆ ಅಧಿಕಾರಿಗಳು, ಡಿವೈಎಸ್ಪಿ, ಬೇರೆ ಬೇರೆ ಅಧಿಕಾರಿಗಳಾಗಲಿ, ಅವರು ಯಾವುದೇ ಕಾರಣಕ್ಕೂ ಇವರನ್ನ ಅಷ್ಟೊಂದು ಮಟ್ಟದಲ್ಲಿ ತಳ್ಳೋದಿಲ್ಲ ಶಾಸಕರಿಗೆ. ಕೇವಲ ಮಹೇಶ್ ಮೇಘಣ್ಣನವರು ಮಾತ್ರ ಈ ರೀತಿಯಾಗಿ ವರ್ತನೆ ಮಾಡ್ತಾರೆ. ಇಲ್ಲಿ ಪ್ರಶ್ನಾರ್ಥಕವಾಗಿ ಹುಟ್ಟುವುದು ಸಹಜ. ಮೇಲಾಗಿ ಈ ಅಧಿಕಾರಿಗಳ ಮೇಲೆ ಈಗ ಏನು ಆರೋಪ ಕೇಳಿ ಬರ್ತಾ ಇದೆ ಅಂತಂದ್ರೆ, ಬಿಜೆಪಿ ನಾಯಕರ ಹೇಳ್ತಾ ಇದ್ದಾರೆ, ಇವರು ಅಧಿಕಾರದಲ್ಲಿರ್ತಕ್ಕಂಥ ರಾಜಕಾರಣಿಗಳ ಮಾತುಗಳನ್ನ ಕೇಳಿ ಅವರ ಕೈಗೊಂಬೆಯಂತೆ ವರ್ತನೆಯನ್ನ ಮಾಡಿ ಮತ್ತು ಇವರು ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ, ಇವರು ನಮ್ಮೊಂದಿಗೆ ಈ ರೀತಿ ವರ್ತನೆ ಮಾಡೋದು ಯಾಕೆ? ಜೊತೆಗೆ ಎರಡು ಸದಸ್ಯರ ಹೆಣ್ಣು ಮಕ್ಕಳ ಸದಸ್ಯರೊಂದಿಗೆ ಇವರು ಈ ರೀತಿ ಅನುಚಿತವಾಗಿ ವರ್ತನೆಯನ್ನ ಮಾಡಿದ್ದಾರೆ, ಇವರಿಗೆ ಸಂವಿಧಾನದ ಕಗ್ಗೊಲೆ ಮಾಡಿದ್ದಾರೆ ಎನ್ನುವ ಆರೋಪ ಈ ಸಂದರ್ಭದಲ್ಲಿ ಕೇಳಿ ಬರ್ತಾ ಇದೆ. ನೋಡಿ, ಅಧಿಕಾರಿ ಯಾರೇ ಆಗಿರಲಿ, ಅವರು ಒಂದು ವೇಳೆ ರಾಜಕಾರಣಿಗಳ ಕೈಗೊಂಬಂತೆ ವರ್ತನೆ ಮಾಡಿದ್ರೆ ನೀವು ಓದಿ ಆ ಒಂದು ಅಧಿಕಾರದಲ್ಲಿ ಕುಳಿತುಕೊಂಡು ಯಾವುದೇ ರೀತಿ ಪ್ರಯೋಜನ ಇಲ್ಲ. ನೀವು ಸರ್ಕಾರ ನಿಮಗೆ ಅಧಿಕಾರ ಕೊಟ್ಟಿದೆ, ಅದನ್ನ ಸರಿಯಾದ ಪ್ರಮಾಣದಲ್ಲಿ ಬಳಸ್ಕೊಳ್ಳಿಲ್ಲ ಅಂತಂದ್ರೆ ನೀವು ಮಾಡ್ತಿರ್ತಕ್ಕಂಥ ಕೆಲಸಕ್ಕೆ ಯಾವುದೇ ರೀತಿಯಾಗಿರ್ತಕ್ಕಂಥ ವ್ಯಾಲ್ಯೂ ಇಲ್ಲ ಅಂತ ನನ್ನ ವಿಚಾರ. ಒಂದು ವೇಳೆ ಈ ಅಧಿಕಾರಿ ಮಹೇಶ್ ಮೇಘಣ್ಣನವರು ಒಂದು ವೇಳೆ ಈ ರೀತಿಯಾಗಿ ನಿಜವಾಗ್ಲೂ ವರ್ತನೆ ಮಾಡಿದ್ರೆ, ವಿಡಿಯೋದಲ್ಲಂತೂ ಸಹಜವಾಗಿ ಕಾಣಿಸ್ತಾ ಇದೆ ಮೇಲ್ನೋಟಕ್ಕೆ, ಆದ್ರೆ ಇದರ ಆಳವಾಗಿ ಎಸ್ಪಿ ಅವರು ಗಮನಿಸಿದಾಗ, ಇದನ್ನ ತನಿಖೆ ಮಾಡಿದಾಗ ಗೊತ್ತಾಗುತ್ತೆ, ಇವರು ಏನಾದ್ರೂ ಆಡಳಿತ ಅದರಲ್ಲಿರ್ತಕ್ಕಂಥ ರಾಜಕಾರಣಿಗಳ ಕೈಗೊಂಬೆಯಂತೆ ವರ್ತನೆ ಮಾಡಿದ್ರ? ಬಿಜೆಪಿ ನಾಯಕರೊಂದಿಗೆ ಯಾಕೆ ಈ ರೀತಿಯಾಗಿ ವರ್ತನೆ ಮಾಡಿದ್ರು? ಈ ಬಿಜೆಪಿ ನಾಯಕರಷ್ಟೇ ಅಲ್ಲ, ಬೇರೆ ರಾಜಕೀಯ ನಾಯಕರೊಂದಿಗೆ ಕೂಡ ಈ ರೀತಿ ವರ್ತನೆ ಮಾಡೋದು ಯಾಕೆ? ಒಬ್ಬ ಶಾಸಕನನ್ನ ಈ ರೀತಿಯಾಗಿ ನೂಕಾಟ ತಳ್ಳಾಟ ಮಾಡ್ತಿರ್ತಕ್ಕಂಥ ಕಾರಣ ಏನು ಮಹೇಶ್ ಮೇಘಣ್ಣನವರೇ ಅನ್ನುವ ಪ್ರಶ್ನೆ ಈಗ ಉದ್ಭವ ಆಗ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಅವರ ಕೆಳಗಿರ್ತಕ್ಕಂಥ ಅಧಿಕಾರಿಗಳು ಕೂಡ ಉತ್ತರ ನೀಡ್ತಾ ಇಲ್ಲ. ಪ್ರಶ್ನೆ ಕೇಳ್ತಾ ಇದ್ದಾರೆ, ಯಾಕೆ ಸರ್ ಈ ರೀತಿಯಾಗಿ ಶಾಸಕರೊಂದಿಗೆ ವರ್ತನೆ ಮಾಡ್ತಾ ಇದ್ದೀರಿ? ಜಿಲ್ಲಾ ಮಟ್ಟದ ನಾಯಕರೊಂದಿಗೆ ಈ ರೀತಿಯಾಗಿ ನೂಕಾಟ ತಳ್ಳಾಟ ಮಾಡಿದ್ರೆ ಸಾರ್ವಜನಿಕರ ಗತಿ ಏನು? ಇದಕ್ಕೆ ಉತ್ತರ ಪೊಲೀಸ್ ಇಲಾಖೆಯಲ್ಲಿ ಇದೇನೋ ಇಲ್ವೋ ನನಗೆ ಗೊತ್ತಿಲ್ಲ, ಅಥವಾ ಕೊಡೋ ಧೈರ್ಯ ನೀವು ಮಾಡ್ತಿರೋ ಇಲ್ವೋ ಗೊತ್ತಿಲ್ಲ. ಆದ್ರೆ ಈ ಸಂದರ್ಭದಲ್ಲಿ ಈ ಚರ್ಚಾ ವಿಷಯವಂತೂ ಆಗಿದ್ದಂತೂ ಸತ್ಯ. ಇದನ್ನ ತನಿಖೆ ಮಾಡಿ ಇವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ತಾರಾ ಅಥವಾ ಪ್ರಕರಣ ಮುಚ್ಚಿ ಹೋಗುತ್ತಾ ಅನ್ನುವ ಪ್ರಶ್ನೆ ಈಗ ಸಹಜವಾಗಿ ಕಾಡ್ತಾ ಇದೆ. ಮತ್ತೆ ಭೇಟಿ ಆಗ್ತಾನೆ. ನಮಸ್ಕಾರ.